ಹೇಗಿರು ಸರ್ ನಮಸ್ಕಾರ, ನೀವು ನೋಡ್ತಾ ಇರೋ ವೇರೆ ಚೌತಿನ ವಿಷಯ ಬಂದು ಭರ್ಜರಿ ಬ್ಯಾಚುಲರ್ಸ್. ಈ ವಾರ ಏನೆಲ್ಲ ನಡೀತಾ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರ ಅಪ್ಡೇಟ್ ಕೊಡ್ತಾನೆ ಇರ್ತಾನೆ. ಸೊ ಅದೆಲ್ಲ ನೋಡಿರ್ಬೋದು, ಕಳೆದ ವಿಡಿಯೋದಲ್ಲಿ ನಿಮಗೆ ಯಾವುದೆಲ್ಲ ಫ್ಯಾಮಿಲಿ ಬರುತ್ತೆ ಅಂತ ತಿಳಿಸ್ಕೊಟ್ಟಿದ್ದೆ. ಸೊ ಹಿಂದೂ ಸಹ ಯಾವ ಫ್ಯಾಮಿಲಿ ಬರ್ತದೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೀ ಕನ್ನಡದವರು ಒಂದು ಹೊಸ ಪ್ರೋಮೋ ಬಿಟ್ಟಿದ್ದಾರೆ. ಸೊ ಆ ಪ್ರೋಮೋ ಹೇಗಿದೆ ಅಂತ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಪ್ರೇಮ್ ತಾಪ್ ಅವರ ಪೇರೆಂಟ್ಸು ಬರ್ತಾ ಇದ್ದಾರೆ ಮತ್ತು ಅವರ ಫ್ಯಾಮಿಲಿ ಸಹ ಬರ್ತಾ ಇದ್ದಾರೆ. ಪ್ರೇಮ್ ತಾಪ್ ಅವರ ಅಮ್ಮ ಏನಂತ ಅಂತ ಇದ್ದಾರೆ ಅಂದರೆ, ದರ್ಶನ್ ಸರ್ ಇಲ್ಲ ಅಂದರೆ ಅವರ ಮಗ ಇಲ್ಲಿ ಗಂಟ ಬರ್ತಾ ಇದ್ದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತು ದರ್ಶನ್ ಸರ್ ಡೈಲಾಗು ಸಹ ಅವರ ಅಮ್ಮ ಹೇಳ್ತಾರೆ. ನೀವು ನೋಡ್ಬೋದು, ಇಲ್ಲಿ ಲಾಸ್ಟಲ್ಲಿ ಡೈಲಾಗ್ನ ಹೇಳ್ತಾರೆ, ನೀವು ನೋಡ್ತಾ ಇರ್ಬೋದು. ಸೊ ಅದಾದ ನಂತರ ಪ್ರೇಮ್ ತಾಪ್ ಅವರ ಅಪ್ಪ ಅಮ್ಮಂಗೆ ಮದುವೆ ಸಹ ಮಾಡಿಸ್ತಾರೆ. ಸೊ ಶೋನಲ್ಲೇ ಅವರ ಲೈಕ್ ಹಾರನ ಬದಲಾಯಿಸ್ಕೊಳ್ಳೋ ರೀತಿ ಮಾಡ್ತಾರೆ, ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಸೊ ಆ ಪ್ರೋಮೋನು ಸಹ ಬಿಟ್ಟಿದ್ದಾರೆ, ನಿಮಗೆ ಮುಂದೆ ಬರೋ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ವಾರ ಪ್ರೇಮ್ ತಾಪ್ ಅವರ ಅಪ್ಪ ಅಮ್ಮ ಬರ್ತಾ ಇದ್ದಾರೆ. ಸೊ ಸೊ ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಸೊ ಯಾರೆಲ್ಲ ವಿಡಿಯೋ ನೋಡ್ತೀರೋ ಅವ್ರು ಯಾರೂ ಸಬ್ಸ್ಕ್ರೈಬ್ ಮಾಡಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ.